ನಮಸ್ಕಾರ ಪ್ರಿಯ ವೀಕ್ಷಕರೇ, K J news India ವಾಹಿನಿಯಲ್ಲಿ ತಮಗೆಲ್ಲ ಸ್ವಾಗತ ಸುಸ್ವಾಗತ. ನಾನು ಪಾರ್ವತಿ ಎಸ್ ಕಂಬಳಿ. ಮುಖ್ಯಾಂಶಗಳು. ಕಷ್ಟ ಸಮಸ್ಯೆಗಳನ್ನು ಪರಿಹರಿಸುವ ಕಲಿಯುಗದ ಕರುಣಾಮಯ ದೇವಾಲಯ. ವಾರ್ತೆಯ ವಿವರ. ಉತ್ತರ ಕನ್ನಡ ಜಿಲ್ಲೆಯ ಹಳ್ಯಾಳ ತಾಲೂಕಿನ ಪ್ರಸಿದ್ಧ ದೇವಾಲಯವಾದ ಕಾಳಿಗಿನಕೊಪ್ಪದಲ್ಲಿ ಪಿ ಸಿ ಲಿಂಗದೇವರು ಬೇಡಿದ ಭಕ್ತರಿಗೆ ತಮ್ಮ ಕಷ್ಟ ಸಮಸ್ಯೆಗಳನ್ನು ಪರಿಹರಿಸುವ ಕಲಿಯುಗದ ಕರುಣಾಮಯ ದೇವಾಲಯವಾಗಿದೆ. ಇಲ್ಲಿ ಬೇಡಿಕೊಂಡಂತಹ ಭಕ್ತರ ಕೋರಿಕೆಗಳನ್ನು ಈಡೇರಿಸುತ್ತಾ ಬಂದಿರುತ್ತಾರೆ. ಬೇಡಿಕೊಂಡ ಭಕ್ತರು ತಮ್ಮ ಕಾರ್ಯ ಕೆಲಸಗಳು ಪೂರ್ಣಗೊಂಡಾಗ ತಮ್ಮ ಹರಕೆಯಂತೆ ದೇವಿಗೆ ಬಂದು ಭೇಟಿ ಮಾಡಿ ದೇವಿಗೆ ನೈವೇದ್ಯ ಮಾಡಿಸಿ ಎಲ್ಲರಿಗೂ ಪ್ರಸಾದ ನೀಡುತ್ತಾರೆ. ಅದರಂತೆ ಕಲಘಟಗಿ ತಾಲೂಕಿನ ಬಿಜೆಪಿ ಯುವ ಮುಖಂಡರಾದ ಮಹಾಂತೇಶ್ ತಹಶೀಲ್ದಾರ್ ಅವರು ತಮ್ಮ ಕೋರಿಕೆಯಂತೆ ದೇವಿಗೆ ಬೇಡಿರುವ ಹರಕೆ ತೀರಿಸುತ್ತಾ ಅವರು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ದೇವರು ಎಂದು ಪ್ರಾರ್ಥನೆಯಲ್ಲಿ ಪ್ರಾರ್ಥಿಸಿದರು. ಇದೇ ಸಂದರ್ಭದಲ್ಲಿ ಶ್ರೀಮತಿ ರೇಖಾ ತಹಶೀಲ್ದಾರ್, ಪರಶುರಾಮ್ ತಹಶೀಲ್ದಾರ್, ಕೃಷ್ಣ ತಹಶೀಲ್ದಾರ್, ಮಾರುತಿ ತಹಶೀಲ್ದಾರ್, ರಾಜು ತಹಶೀಲ್ದಾರ್ ಪೂಜೆ ಕಾರ್ಯಕ್ರಮ ನಿರ್ವಹಿಸಿದರು. ವರದಿಗಾರರು Mallesh Mirji, K J news India ವಾಹಿನಿ, ಹಳ್ಯಾಳ.
ನಮ್ಮ ಮಗ ಸಣ್ಣನಿದ್ದಾಗ ಒಮ್ಮೆ ಪೂಜೆ ಮಾಡಿದ್ವಿ ಇದನ್ನ. ಎಂಟು ವರ್ಷದಿಂದ ಒಂದ್ ಪೂಜೆ ಮಾಡಿದ್ವಿ. ಈಗ ಮತ್ತೆ ಈಗ ಹರಕೆ ತೀರ್ಸಕಂತ ಹೇಳಿ ಈಗ ಮತ್ತೆ ಪೂಜೆ ಮಾಡತ್ತೀವಿ ಬಹಳ ವರ್ಷದಿಂದ. ಆ, ಪೂಜೆ ಎಲ್ಲ ಮಾಡೋದ್ರಿಂದ ನಮಗೆಲ್ಲ ಒಳ್ಳೇದಾಗೈತೆ ಮನೆ.
ಈ ಕಾಳಿಂಗಕೊಪ್ಪದ ದೇವರ ಮಹಿಮಾ ಸಾಕಷ್ಟು ನಮ್ಮ ಜನರಿಗೆ ಒಳ್ಳೆಯಂತೈತಿ ಮತ್ತು ಇಲ್ಲಿ ಬೇಡ್ಕೊಂಡಂತ ಏನು ನಮ್ಮ ಕಾರ್ಯಗಳಕ್ಕ ಯಶಸ್ವಿಯಾಗಿ ಸಿದ್ಧಿಯಾಗಿರಿಂದ ಎಲ್ಲಾ ಭಕ್ತರು ತಮ್ಮ ಬ- ಕೋರಿಕೆಯನ್ನು ತೀರಿಸ್ಬೇಕಂತೇಳಿ ಇಲ್ಲಿ ಬ್ಯಾಟಿ ಮಾಡೋದ್ರಿಂದ ಪ್ರತಿ ಶುಕ್ರವಾರ ಮಂಗಳವಾರ ದೇವಿಯ ಐತಿಹಾಸಿಕವಾದಂತ ಒಂದು ದೇವಿಯ ಪವಾಡ ಐತಿ. ಅದಕ್ಕಾಗಿ ಇಲ್ಲಿ ಎಲ್ಲಾ ಭಕ್ತರು ಏನು ಬೇಡ್ಕೊಂಡು ತಮ್ಮ ಇಷ್ಟಾರ್ಥಗಳನ್ನ ಪ- ಪರಿಹಾರವನ್ನ ಬಗೆಹರಿಸಿದಾಗ ಬಂದು ತಮ್ಮ ಸ್ವಇಚ್ಛೆಯಿಂದ ಬಂದು ಎಲ್ಲಾ ಭಕ್ತರಿಗೆ ಇಲ್ಲಿ ಬ್ಯಾಟಿ ಮಾಡುವಂತ ಒಂದು ಸಂಪ್ರದಾಯ ಐತಿ. ಅದಕ್ಕಾಗಿ ಇದು ಐತಿಹಾಸಿಕ ಪ್ರತ್ಯಕ್ಷವಾದ ದೇವಾಲಯ ಐತಿ. ಅದಕ್ಕೆ ಕಾಳಿಂಗಕೊಪ್ಪ ಅಂತ ಹೆಸರು ಐತಿ. ಇಲ್ಲಿ ಎಲ್ಲರೂ ಬಂದು ನಮ್ಮ ಅಣ್ಣಾರು ಬಂದು ಇಲ್ಲಿ ಒಂದು ತಮ್ಮ ಕೆಲಸ ಕಾರ್ಯಗಳ ಮುಗಿದಾಗ ಬಂದು ಆ ಬ್ಯಾಟಿ ಮಾಡಿ ಎಲ್ಲರಿಗೂ ಒಂದು ಪ್ರಸಾದ ನೈವೇದ್ಯನ ನೀಡಿಸಿ ದೇವಿ ಆಶೀರ್ವಾದ ತಗೊಳಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ಸರ್.
ಇವತ್ತು ಹಳ್ಯಾಳ ತಾಲೂಕಿನ ಕಾಳಗಿನಕೊಪ್ಪ ಅನ್ನೋ ಗ್ರಾಮದಲ್ಲಿ ಶ್ರೀ ಪಿಶ್ಲಿಂಗೇಶ್ವರ ಅಂತಂತೇಳಿ ಒಂದು ಪ್ರಸಿದ್ಧವಾದಂತ ಒಂದು ದೇವರಿದು. ಇಲ್ಲಿ ನಾವೊಂದು ಸಂಕಲ್ಪವನ್ನ ಮಾಡ್ಕೊಂಡಿದ್ವಿ, ನಮ್ಮ ಕಷ್ಟಗಳನ್ನು ದೂರ ಮಾಡಪ್ಪ, ನಮ್ಮ ಕುಟುಂಬವನ್ನು ಚೆನ್ನಾಗಿಡು ಅಂತಂತೇಳಿ ನಾವು ಬೇಡ್ಕೊಂಡಿದ್ವಿ. ಅದ್ರ ಸಲುವಾಗಿ ಇವತ್ತು ನನ್ನ ಕುಟುಂಬದ ಸಮೇತ ಮತ್ತು ಎಲ್ಲ ನಮ್ಮ ಹಿತೈಷಿಗಳ ಹಿತೈಷಿಗಳ ಸಮೇತವಾಗಿ ಇವತ್ತು ಪಿಶ್ಲಿಂಗ ದೇವರಿಗೆ ನಾವು ಎರಡು ಕುರಿಗಳನ್ನ ತಗೊಂಬಂದು ನಮ್ಮ ಹರಕೆ ಇತ್ತು. ಈ ಇವತ್ತು ಹರಕೆಯನ್ನ ತೀರಿಸಿ ಇವತ್ತು ಏನು ನಾವು ಕುರಿಯನ್ನು ಏನೋ ಒಂದು ಬ್ಯಾಟಿಯನ್ನು ಮಾಡಿ ತಂದಿರುವಂತ ಎಡೆಯನ್ನ ದೇವರಿಗೆ ಒಂದು ನೈವೇದ್ಯ ಕೊಟ್ಟು ಇವತ್ತು ಇಡೀ ಆ, ನಮ್ಮ ಕುಟುಂಬಕ್ಕೆ ಒಳ್ಳೇದಾಗ್ಲಿ, ಲೋಕಕ್ಕೆ ಒಳ್ಳೇದಾಗ್ಲಿ ಅನ್ನೋ ಒಂದು ಭಾವನೆ ಇಟ್ಟುಕೊಂಡು ನಾವು ಇವತ್ತು ಒಂದು ಹರಕೆಯನ್ನ ತೀರಿಸಿದ್ದೇವೆ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.